ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ವಚನ ವಿಜಯೋತ್ಸವ ಯಶಸ್ವಿಯಾಗಿ ನಡೆದಿದ್ದ ಸಂಬಂಧಪಟ್ಟಂತೆ ಬೀದರ್ನ ಶರಣ ಉದ್ಯಾನದಲ್ಲಿ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿತ್ತು. ಬಾಬು ಅಲಿ ಜಯರಾಜ್ ಖಂಡ್ರೆ ಅವರು ಅಕ್ಕ ಅವರಿಗೆ ಸನ್ಮಾನಿಸಿದರು.
ದಸರಾ ಮಾದರಿಯಲ್ಲಿ ಈ ಉತ್ಸವ ನಡ್ಕೊಂಡು ಬಂದಿತ್ತು. ಅದರ ಪುನರುತ್ಥಾನ ಮತ್ತಾಗಿದೆ. ಅದಕ್ಕೆ ಶ್ರಮಿಸಿದಂಥ ತಮ್ಮೆಲ್ಲರಿಗೂ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದರ ಯಶಸ್ವಿಗೆ ತಾವೆಲ್ಲರೂ ಕಾರಣೀಭೂತರಾಗಿದ್ದೀರಿ ಅಂತ ಹೇಳ್ತೀನಿ. ಇವತ್ತು ಸಂತೋಷದ ಕೂಟದ ಯಾವುದೇ ಅಹಿತಕರ ಮಾತುಗಳಲ್ಲಿ ಅದು ಯಾವುದೇ ಆಡುವುದರ ಅವಶ್ಯಕತೆ ಇಲ್ಲ ಅಂತ ನನ್ನ ಮನಸ್ಸು ಭಾವನೆ ಅದ. ಹಾಗಾಗಿ ನಮಗೆಲ್ಲ ಉತ್ತರಗಳು ಪ್ರಶ್ನೆ ಬರೆದು ವಚನಗಳ ಎಕ್ಸಾಂಪಲ್ ಕೊಟ್ಕೊಟ್ಟು ಪ್ರಶ್ನೆಗಳು ಬರೆದು ವಚನದಾಗೆ ಉತ್ತರಗಳು ಬಹಳಷ್ಟು ಅವ. ಹಾಗಾಗಿ ನಮ್ಮ ಒಂದು ಸಣ್ಣ ಉತ್ತರ, ಒಂದು ಸಣ್ಣ ಲೈನನ್ನು ನಾವು ಬಸವಣ್ಣನ ಪಾಲನೆ ಮಾಡಿದ್ರೆ ಮಹಾಪುರುಷರೈತೀವಿ. ಅಯ್ಯ ಎಂದರೆ ಸ್ವರ್ಗ, ಎಲ್ಲೋ ಅಂದರೆ ನರಕ ಅಂತ ಹೇಳಿ ಇದಕ್ಕಿಂತ ದೊಡ್ಡದು ಎಲ್ಲೂ ಬೇಕಾಗಿಲ್ಲ. ಅಯ್ಯ ಎಲ್ಲೋ ಎರಡೇ ಸಾಕು. ಹಾಗಾಗಿ ಬಸವಣ್ಣದ ಒಂದೊಂದು ವಚನ ಯಾರು ವಚನಗಳು ಬಳಸ್ಕೊಂಡು ಪ್ರಶ್ನೆ ಮಾಡ್ತಾರೋ ಅವ್ರಿಗೆ ಆ ವಚನಗಳಲ್ಲಿ ಉತ್ತರ ಅದ. ಅದಕ್ಕೆ ಇವತ್ತು ಬಹಳ ಸಂತೋಷದ ದಿನ ಅದ. ಮಾಡಿದೆನೆಂದು ಮನದಲ್ಲಿ ಬಂದರೆ ಹೇಳಿ ಕಾಡಿದ್ದು ಶಿವನ ಡಂಗುರ ಅಂತ ಹೇಳಿ ಎಲ್ಲದಕ್ಕಿಂತಲೂ ನಾನು ಮಾತು ಮುಗಿಸ್ತೀನಿ. ಜೈ ಜೈ ಬಸವ.
ಮಾಡಬೇಕು, ನಾ ಹೆಂಗೆ ಮಾಡಬೇಕು, ನಾ ಎಲ್ಲಕ್ಕಿಂತ ಚಂದ ಮಾಡಬೇಕು ಅಂಥೇಳಿ ಭಾಳಷ್ಟು ನನಗೆ ಅನಿಸ್ತಾ ಇರ್ತಿತ್ತು. ಯಾವಾಗಲೂ ಯಾವುದೇ ನಾವು ಒಂದು ಕೆಲಸ ಮಾಡಿ ಆದಾಗ ನಾವು 100% ಇನ್ವಾಲ್ವ್ ಆದಾಗ ಅಲ್ಲಿ ಕೆಲಸ 100% ಸಕ್ಸಸ್ ಆಗ್ತಾವೆ. ಅದಕ್ಕೆಲ್ಲ ಎಲ್ಲ ನನ್ನ ಅಕ್ಕ ತಂಗಿಯರಾಗಲಿ, ನನ್ನ ಅಣ್ಣ ತಮ್ಮಂದಿರಾಗಲಿ, ಎಲ್ಲ ನಮ್ಮ ಹಿರಿಯರಾಗಲಿ, ಎಲ್ಲರೂ ಸಪೋರ್ಟ್. ಇವ್ರ ಸಪೋರ್ಟ್ ಅವ್ರ ಸಪೋರ್ಟ್ ಅಂತಿಲ್ಲ, ಭಾಳಷ್ಟು ಸಪೋರ್ಟ್. ಏನಂದ್ರೆ ಅಕ್ಕ ಶಾಲು ವೈಟು, ನೀವು ಹಾಕೊಂಡು ಬಟ್ಟೆ ಭೀ ವೈಟು, ನೀವು ಭೀ ವೈಟು, ವೈಟ್ ಇದ್ದಾಗೆಲ್ಲ ಅಂತ ಹೇಳಿದ ಅಕ್ಕ ಹೇಳಿದೆ. ಈಗ ಜಸ್ಟ್ ಅಕ್ಕ ಒಂದೊಂದು ಅಕ್ಕಂದ್ರು ನಕ್ಕರು ಎಲ್ಲ ನೀವೆಲ್ಲ ಮಾಡ್ತೀರಂತೇಳಿ ನಾನು ಅಂತೇಳಿ. ಅಕ್ಕ ನನ್ನ ದಂಡದಾಗ ಎಷ್ಟು ದಿವಸ ಅಕ್ಕ ನಿಮ್ದು ಆಶೀರ್ವಾದ ಆಗಲಿ, ಬಸವಣ್ಣನ ಆಶೀರ್ವಾದ ಎಷ್ಟು ದಿವಸ ಇರ್ತದ ಆ ದಿವಸ ತನು ಮನ ಧನದಿಂದ ನಾನು ವಚನ ವಿಜಯೋತ್ಸವಕ್ಕೆ ನಾ ದುಡಿತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ತಮಗೆಲ್ಲರಿಗೂ ನಾ ಹೇಳ್ತೀನಿ. ಪ್ರತಿ ವರ್ಷ ಈ ವರ್ಷ ಏನಾಗ್ಯದ, ಈ ವರ್ಷಕ್ಕಿಂತ ಮುಂದಿನ ವರ್ಷ ಚಂದ, ಮತ್ತೆ ಅದಕ್ಕ ಚಂದ, ಅದಕ್ಕ ಚಂದ, ಪ್ರತಿ ವರ್ಷ ಮಾಡೋಣ ಅಂತ ಹೇಳಿ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಸಂಬಂಧ ಅಂದಾಗ ನಾವು ಸುಮ್ಮನೆ ಹಿಂಗೆ ಕುಂಭಮೇಳಕ್ಕೆ ಹೋಗಿದ್ದೆವು. ಅಕ್ಕಲ್ಲಿ ಯಾಕೆ ನಡೆದಿರಿ ಕುಂಭಮೇಳಕ್ಕ ಇಷ್ಟೆಲ್ಲ ಹೇಳಿ ಕೇಳಿ ಅಂತಂದ್ರು. ಅಂದ್ರೆ ಹೌದಲ್ಲ, ನಾವು ಇಲ್ಲೇ ಗಂಗಕ್ಕನ ಮೇಲೆ ಎಲ್ಲ ಜ್ಞಾನದ ಕುಂಭಮೇಳ ಇರ್ಲಕ್ಕಾಗಿ ನಾವು ಅಲ್ಲಿಗೆ ಯಾಕೆ ನಡೆದಿದ್ದೆವು ಅಂತ ಅನ್ಕೊಂಡೆವು. ಆದ್ರೂ ಕೂಡ ಎರಡೇ ದಿನ ಇರ್ಲಕ್ಕಾಗಿ ಬುಕ್ ಆಯ್ತು, ಹೋದೆವು. ನೋಡ್ಲಕ್ಕರ ನೋಡಾರ ಅಂತೇಳಿ ಹೋದೆವು. ಅದ ರೀ ಶ್ರದ್ಧೆ ಭಕ್ತಿ ಅದ, ಒಂದು ನೈಸರ್ಗಿಕವಾದ ಪ್ರಜ್ಞೆ ಅಲ್ಲಿ ಬಹಳ ಇದು ಅದ, ಎಲ್ಲ ಒಪ್ಕೊಂಡೇವು ನಾವು. ಆದ್ರ ಅಲ್ಲಿ ಏನಾಗ್ಲತ್ತದ, ಒಂದು ಒಗ್ಗಟ್ಟು ತೋರ್ಸೋದು, ಒಂದು ಪ್ರಚಾರ.
ಒಂದ್ ಪ್ರಚಾರ ಸಿಕ್ತು. ಅಲ್ಲಿ ನೀವು ನೋಡ್ರಿ, ಕುಂಭಮೇಳದಾಗ ನಾ ನೋಡಿದ ಪ್ರಕಾರ ಎಲ್ಲಿ ಬಿ ವಿಭೂತಿ ಇಲ್ಲ, ಏನೂ ಇಲ್ಲ. ವಿಭೂತಿ ಅಂಬದೇ ಸಿಕ್ಕಿಲ್ಲ ಅಲ್ಲಿ. ಬರೀ ಕುಂಕುಮ, ಅರಿಶಿಣ, ಇವು ಅವೇನೇನೋ ಗುಲಾಬಿ ಕಲರ್ ಪೌಡರು ಇಂಥವೇ ಸಿಕ್ಕು. ಅಂದ್ರೆ ಅಲ್ಲಿ ಏನ್ ಕೊರತೆ ಆಗ್ಲತ್ತದ? ಒಣ ಅದ್ರದ್ದು ಮೆರವಣಿಗೆ ಆದಂಗ ಆಗ್ಲತ್ತು. ಆ ಕುಂಭಮೇಳಕ್ಕೂ ಸಹ ನಮ್ದು ಬಸವ ತತ್ವ ಹೋಗ್ಬೇಕು ಅಂತ ನನ್ನ ಆಸೆ. ಯಾಕಂತಂದ್ರ ಈಗ ಬ್ರಹ್ಮಕುಮಾರಿದವ್ರು ಬಂದಿದ್ರು, ಇವರು ವಿವೇಕಾನಂದ ಆಶ್ರಮದವ್ರು ಇದ್ದರು, ಪ್ರತಿಯೊಬ್ಬರು ಅಲ್ಲೊಂದೊಂದು ಶೆಡ್ ಹಾಕೊಂಡು ಬಂದಿದ್ರು. ಅಂದ್ರ ಅಲ್ಲೊಬ್ರು ಮಾತಾಜಿ, ನಾವು ಹಿಂಗೆ ನಮ್ಮ ನಿರ್ಮಲ ನೋಡಿದ್ರು, ಏನ್ ಯಾರು ಮಾತಾಜಿ ಯಾರೋ ನೋಡೇರಿ ಸುಮಕ್ಕ ಅಂತಂದ್ರು. ಹೋದೆವು ನಾವು. ಹೋಗಿ ಅವ್ರಿಗೆ ದರ್ಶನ ಮಾಡ್ಕೊಂಡು, ನೀವು ಎಲ್ಲಿಂದ ಬಂದಿರಿ ಅಂದ್ರೆ ಕರ್ನಾಟಕ, ಹಮಾರ ಬಸವೇಶ್ವರ ಹೈ ಅಂತ ಹಿಂಗೆಲ್ಲ ಹೇಳಿದ್ರ, ಬಸವೇಶ್ವರ ಕೋನು ಅಂತ ಕೇಳಿದೊಳಗೆ ಕೇಳಿದ್ರ ಅವರು, ನಾವೇನು ಏನಂತ ಹೇಳ್ಬೇಕು ಈಗ ಅಂತ ಹೇಳಿ, ಲಂಡನ್ದಾಗ ಬಸವಣ್ಣನ ಮೂರ್ತಿ ಕೂಡ್ಸ್ಯಾರ, ಓಹೋ ಓ ಹೈ ಕ್ಯಾ ಆಪ್ ಉದರ್ ಸೆ ಆಯೆ ಕ್ಯಾ, ಓ ಸಂತ್ ಆಪ್ಕಿ ಹಾ ಹೈ ಕ್ಯಾ ಅಂತ ಹೇಳಕಿ ಭಾಳ ಖುಷಿ ಬಿಟ್ಟೋಡ್ರಿ. ನಮಗೆ ಬಸವಣ್ಣವ್ರು ಗೊತ್ತಿಲ್ಲ, ಆದ್ರೆ ಅಕ್ಕಮಾದೇವಿ ಗೊತ್ತು ಅಂತ ಹೇಳಿದೊಳಕಿ ನಂಗೆ ಭಾಳ ಖುಷಿ ಅನ್ನಿಸ್ತು. ಅಕ್ಕಮಾದೇವಿ ಅಂದ್ರೆ ಜಾದಾ ಹೈ ಓ ಅಂದ್ರೆ ಮನೆ ಬಿಟ್ಟು ಬಂದರು ಅವರು, ಸಣ್ಣವರಿರ್ಲಾಗಿ ಮದ್ವೆ ಮಾಡ್ಕೊಳ್ಳಿಲ್ಲ, ಏನಿಲ್ಲ, ಬರೀ ಶಿವನೇ ನನ್ನ ಗಂಡ ಅಂತ ಹೇಳಿ ಬಂದರು ಅಂತೆಲ್ಲ ಹೇಳಿದ್ರು. ಆಕೆ ಭಾಳ ಖುಷಿ ಬಿಟ್ಟರು. ನೀವು ಕಾಂಟ್ಯಾಕ್ಟ್ದಾಗಿರಿ, ನಮ್ಗ ಇಲ್ಲಿ ಪ್ರಚಾರ ಮಾಡ್ರಿ ಅಂತ ಹೇಳಿದ್ರು. ಅದಕ್ಕ ನನ್ನ ಆಸೆ ಏನು ಅಂತಂದ್ರ, ಆದಷ್ಟು ನಾವು ಇಲ್ಲೇ ಕೂಡೋದ್ ಬೇಡ, ಒಂದ್ ಗೂಡಿನ ಸುತ್ತ ಏನೋ ಅಂತಾರಲ್ಲ, ಒಂದು ಹಳ್ಳಿ ಭಾಷೆ, ಕುಳ್ಬಾನ್ ಸುತ್ತ ಕುಳ್ಳ ಇದ್ದಿದ್ದೇವೆ ಅಂತ ಹಂಗ್ ಅನ್ನದೇ, ಆದಷ್ಟು ನಾವು ಪ್ರಚಾರ ಮಾಡಿದೆವು ಅಂದ್ರೆ ಇವತ್ತು ನಮ್ಗೆ ಯಾರು ತಾಲಿಬಾನಿಗಳು ಅಂಬಲ್ರು, ಯಾರು ಅಂಬಲ್ರಿ. ಯಾಕಂದ್ರೆ ಅಷ್ಟು ಅದ ಅಂತ ಹೇಳಿ ತೋರಿಸ್ಕೊಡ್ಬೇಕಾಗ್ತದೆ.
ಹಾಕೋದಂದು ಅದು ಪದ್ಧತಿ ಇದೆ ಎಲ್ಲ ಕಡೆ.
ಅದ್ರಲ್ಲಿ ನಮ್ಮ ಬೆಲ್ದಾಳೆ ಅಪ್ಪರು ಕಾರ್ ರ್ಯಾಲಿ ದಿವಸ ಕಿತ್ತೂರು ರಾಣಿ ಚೆನ್ನಮ್ಮಂದ ಹಾಕೊಂಡ್ ಬಂದ್ರಂದ್ರೆ ಎಲ್ಲರಿಗೂ ರೋಮಾಂಚನ ಆಗಿತ್ರಿ.
ಆದ್ರೆ ನಿಮ್ಮೆಲ್ಲರ ಶಕ್ತಿ ಮೇರೆಗೆ ನಾನು ಅದು ಯಾಕೆ ಹಾಕೊಂಡಿನೋ ಮತ್ತು ಯಾಕೆ ಮಾಡ್ಬೇಕಂದಿನೋ ನನಗೆ ಗೊತ್ತಿಲ್ಲ. ನಿಮ್ಗೇನೋ ಸ್ವಲ್ಪ ಕೇಳ್ದೆ, ನಿಮಗೂ ಪೂರ್ತಿ ಹೇಳಿಲ್ಲ, ನೀವು ಪೂರ್ತಿ ಹಿಂಗೆ ಮಾಡ್ರಿ ಅಂದಿಲ್ಲ. ಆದ್ರೆ ಏನೋ ಬಂತು, ಏನಾರು ಒಂದು ಮಾಡ್ಬೇಕಲ್ಲಪ್ಪ ಅಂತೇಳಿ ಮಾಡಿದಾಗ ಮಾಡಿದೆವು. ಅದ್ರ ಭಾಳ ಸಲ ಒಳ್ಳೆ ಒಂದು ಮೆಸೇಜ್ ಬಂತು. ಆಗ ಗಂಗಕ್ಕರಿಗೆ ನಾನು ನನ್ನನ್ನೇ ವಿಚಾರ ಮಾಡ್ದೆ ಮನೆಗೆ ಹೋಗಿ, ಇವು ವಯಸ್ಸಾಗ್ಯದ, ವಯಸ್ಸಿಂದ ಅರಿವಿಲ್ಲ, ಹಿಂಗೆ ಮಾಡ್ದಲ್ಲ ಅಂತ ನನಗೆ ಆಯ್ತು. ಆದ್ಮೇಲೆ ಮತ್ತೆ ನನ್ನನ್ನೇ ವಿಚಾರ ಮಾಡ್ದೆ, ನನ್ನ ಮನಸ್ಸು ನಾನು ಮಾಡ್ಬೇಕಂತು, ಕೆಟ್ಟದಂತೂ ಇಲ್ಲ. ಆಮೇಲೆ ಇಷ್ಟು ಮಂದಿದೆಲ್ಲ ಶಕ್ತಿ ಅದಲ್ಲ, ಅದು ಒಳ್ಳೇದೇ ಆಯ್ತು ಅಂತ ತಿಳ್ಕೊಂಡು ಅದು ತಿಳ್ಕೊಂಡೀನಿ. ಇವತ್ತು ನಮ್ಮ ವಕೀಲ್ ಸಾಬಿ ಅಂತೇವೆ ನಮ್ಮ ದ್ಯಾಮದೇವಿ, ಅವ್ರು ಖಡಕ್ ಖಡಕ್ ಅಂದ್ರೆ ಖಡಕ್. ಆ ಖಡಕ್ ಇವ್ರು ಎದುರು ಖಡಕ್ ನಮ್ಮ ಗಂಗಕ್ಕ ಖಡಕ್ ಕೊಡಲ್ಲ, ಇವ್ರಿಗೆ ಈ ಭಾಷೆಗೆ ಇಟ್ಟಿದ್ದೇವೆ ನಾವು.
ಕಡಕ್ ಅವ್ರು ಏನು ಏನು ಐದೇ ಪಾಪ ಇಷ್ಟು ಕಾರ್ಯಕ್ರಮ ಆಗಿದಲ್ಲ, ಸುಮ್ಮನೆ ಹಿಂಗೆ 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 ಮಾಡ್ತಾರೆ.
ಆಗಲ್ಲ, ಎಲ್ಲರೂ ದುಡ್ದಾಗೆ ಇಷ್ಟೊಂದು ಅರ್ಥಪೂರ್ಣ ವೈಭವದಿಂದ ಆಗ್ಲಿಕ್ಕೆ ಸಾಧ್ಯ.
ಮತ್ ಎಲ್ಲರೂ ಹಿಂಗ್ ಮೇಲೆ ಮೇಲೆ ಯಾರು ಮಾಡಿಲ್ಲ, ಎಲ್ಲರೂ ಮನ್ಸಿಟ್ಟು ಮಾಡ್ಬೇಕಾಯ್ತದ. ಮನ್ಸಿಟ್ಟು ಮಾಡಿದಾಗ ಇದೆಲ್ಲ ಕಾರ್ಯಕ್ರಮ ಸಕ್ಸಸ್ ಆಗ್ಲಕ್ ಸಾಧ್ಯ ಆಗ್ತದ. ಪ್ರತಿ ಒಂದು ಕಾರ್ಯಕ್ರಮ ಆಗ್ಯದ, ಸ್ವಲ್ಪ ಗಡಬಡ ಏನೋ ಸ್ಟೇಜ್ ಮೇಲೆ ಅದು ಸ್ವಲ್ಪ ಗಡಬಡ ಆಗ್ಯದ. ನಾವ್ ಏನೇ ನಮ್ ಕೊರತೆ ಆಗ್ಯಾವ ಅವೆಲ್ಲ ನಾವು ತಿಳ್ಕೊಂಡು ಮುಂದೆಲ್ಲ ಚಂದ ಮಾಡ್ತೇವೆ ಅಂತ ನಾ ಹೇಳ್ತೀನಿ ಇಲ್ಲಿ. ಮತ್ತೆಲ್ಲ ಬಹಳ ಎಲ್ಲ ಚಂದ, ಎಲ್ಲಾ ಪ್ರೋಗ್ರಾಮು ಚಂದ ಆಗ್ಯಾವ, ಎಲ್ಲಾನೇ ಚಂದ ಆಗ್ಯದ. ಮತ್ತ ಅಕ್ಕ ಮನ್ಸು ಬಹಳ ನಿರ್ಮಲ ಅದ ರೀ. ಅವ್ರ ಒಳಗೂ ಹೊರಗೂ ಒಂದೇ ಮನ್ಸದ. ನಾವು ಅಕ್ಕೋರಿಗೆ ಅರ್ಥ ಮಾಡ್ಕೊಂಡು ನಾವು ಅಕ್ಕೋರ್ ಸರಿ ಇರೋದು ಅಂತ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣ.
ವಚನ ದಿನೋತ್ಸವ ನಮ್ಮೆಲ್ಲರಿಗೂ ಬಹಳ ಒಂದು ಅಚ್ಚಳಿಯದೇ ಇರತಕ್ಕಂಥ ಒಂದು ಉತ್ಸವ. ನಾವು ಈ ರೀತಿಯಾಗಿ ಆಗ್ತದ ಅಂತ ನಾವು ನಿರೀಕ್ಷೆ ಏನು ಮಾಡಿದ್ವಿ, ಅದಕ್ಕಿಂತ ದುಪ್ಪಟ್ಟಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ನೋಡಿದ್ರೆ ನಮಗೆಲ್ಲ ಬಹಳ ಸಂತೋಷ ಅನಿಸ್ತದ. ಇದರಲ್ಲಿ ಮುಖ್ಯವಾಗಿ ಪೂಜ್ಯ ಅಕ್ಕನ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ತನು ಮನ ಧನ ಭಾವದಿಂದ ದುಡಿದಿದ್ದೀವಿ. ಯಾರು ಹೆಚ್ಚು ಯಾರು ಕಡಿಮೆ ಅಂತಿಲ್ಲ. ನಾವು ನೋಡ್ತೀವಿ, ರಾಮಾಯಣದಲ್ಲಿ ಸೇತುವೆ ಕಟ್ಟಬೇಕಾದ್ರೆ ದೊಡ್ಡ ದೊಡ್ಡ ಬಂಡೆಗಳು ಇಟ್ಟಿದ್ರಂತ. ಎಲ್ಲರೂ ವಾನರ ಸೇನೆ ದೊಡ್ಡ ದೊಡ್ಡ ಬಂಡೆಗಳು ಇಟ್ಟಾಗ ಆ ಅಳಿಲು ಬಂದಿತ್ತಂತ. ಅಳಿಲ್ ನಾನೇನ್ ಸೇವೆ ಮಾಡ್ಲಿ, ನಂದಿಷ್ಟು ಸಣ್ಣ ಸಾಮರ್ಥ್ಯ ಬಂದಾಗ ನಾನು ಒಂದಿಷ್ಟು ಎಲ್ಲ ಒಂದು ಬಂಡೆಗಳ ನಡುವಿಲಿ ಒಂದು ಚಿಪ್ಪುಗಳು ಹಾಕಿ ಒಂದಿಷ್ಟು ಉಸುಕ್ ಹಾಕ್ತೀನಿ, ಆ ಬಂಡೆಗಳು ಬೀಳಾರ್ದಂಗ ಅಂತ ಹೇಳ್ತಂತದ್ದು. ಅದೇ ರೀತಿಯಾಗಿ ಇಲ್ಲಿ ದೊಡ್ಡ ದೊಡ್ಡ ಕಾರ್ಯ ಮಾಡೋದು ಎಷ್ಟು ಮುಖ್ಯ ಅದನೋ ಅದ್ರ ಜೊತೆಗೆ ಯಾರಿಗೆ ಗೋಚರ ಆಗದೆ ನಾವು ನಿರ್ಲಿಪ್ತವಾಗಿ ಈ ಒಂದು ಕಾರ್ಯ ಯಶಸ್ವಿ ಆಗ್ಬೇಕು ಅಂತ ತಿಳ್ಕೊಂಡು ದುಡ್ದಿರ್ತಕ್ಕಂಥ ಪ್ರತಿಯೊಬ್ಬರ ಕಾರ್ಯನೂ ಅಷ್ಟೇ ಮಹತ್ವವಾಗಿರ್ತಕ್ಕಂಥದ್ದು ಅಂತ ನನ್ಗನ್ನಿಸ್ತಾ ಇದೆ.
ಕೊಳ್ಳಿರೋ.
ವೀರರು ಧೀರರು ಕಲಿಗಳು ಸಮತೆಯ ಕೈದುವ ಕೊಳ್ಳಿರೋ.
ವೀರರು ಧೀರರು ಕಲಿಗಳು ಸಮತೆಯ ಕೈದುವ ಕೊಳ್ಳಿರೋ.
ವೀರರು ಧೀರರು ಕಲಿಗಳು ಸಮತೆಯ ಕೈದುವ ಕೊಳ್ಳಿರೋ.
ಕಾಲಾಳ್ಗಳು ಮೇಲಾಳುಗಳೆಲ್ಲ,
ಕಾಲಾಳ್ಗಳು ಮೇಲಾಳುಗಳೆಲ್ಲ,
ಕಾಲಾಳ್ಗಳು ಮೇಲಾಳುಗಳೆಲ್ಲ
ಕಾಲಾಳ್ಗಳು ಮೇಲಾಳುಗಳೆಲ್ಲ
ಕವಿಗಿರು ಮುಂದಕ್ಕೆ
ಕೈಲಾಸಪುರಕ್ಕಿಂದು ತಾಳೆ ಕಾಣಿರೋ, ಕೈಲಾಸಪುರಕ್ಕಿಂದು ಕಂಡು ತಾಳೆ ಕಾಣಿರೋ.
ಬಲೆ ಹಾ, बहुत अच्छे. ಅತಿರಥ ಸಮರಥ ಭಾರತರೆಲ್ಲ,
ಅಭಿರತ ಸಮರಥ ಮಹಾರಥರೆಲ್ಲ,
ಅಭಿರತ ಭಾರತರೆಲ್ಲ,
ಅಭಿರತ ಸಮರಥ ಮಹಾರಥರೆಲ್ಲ,
ಬನ್ನಿ. ಕವಿಯಿರು ಮುಂದಕ್ಕೆ ಕೈಲಾಸಪುರಕ್ಕಿಂದು ದಂಡು ತಾಳಿ ಕಾಣಿರೋ.
ಕೈಲಾಸಪುರಕ್ಕಿಂದು ಕೈಲಾಸಪುರಕ್ಕಿಂದು ದಂಡು ತಾಳಿ ಕಾಣಿರೋ.
ಸುತ್ತಿ ಮುಕ್ತಿ ಪರತತ್ವದ ಕೋಟೆಯ ಮುಕ್ತಿ ಕೊಳ್ಳಿರೋ.
ಮುಕ್ತಿ ಮುಕ್ತಿ ಪರತತ್ವದ ಕೋಟೆಯ ಮುಕ್ತಿ ಕೊಳ್ಳಿರೋ.
ಸುತ್ತಿ ಮುಕ್ತಿ ಪರತತ್ವದ.
ಒಂದನೇ ಮಾತು ಏನ್ ಹೇಳೋದಂದ್ರ, ಈಗ ಹೆಂಗ್ ನೀವು ಪ್ರಚಾರ ಮಾಡಿರಲ್ಲ ಹಂಗ ನಮ್ಗೆ ಏನಂತ ಕೇಳ್ತಾರ. ಪ್ರತಿಯೊಂದು ಊರಿಗೆ ಹೋದಾಗ ನೀವು ಬರೇ ವಚನ ವಿಜಯ ಉತ್ಸವ ಇದ್ದ ಹೊಂಟಿರೋ ಪುಣ್ಯಾತ್ಮರೇ, ಬಾಕಿ ಟೈಮ್ನಾಗ ಒಂದ್ಸಲ ಬಂದಿರ, ಒಂದು ವರ್ಷ ಬಾದ್ ಹೀಗೆ ಹೊಂಟಿರಿ ಅಂತ ಕೇಳ್ತಾರೆ. ಅದ್ರ ಸರಿಯಾಕ ತಾವೆಲ್ಲರೂ ಕೈ ಜೋಡಿಸಿ ಭಾಳ ವಿದ್ವಾಂಸರಿದ್ರಿ, ಅನುಭವಿಗಳಿದ್ರಿ, ವಿಚಾರವಂತರಿದ್ರಿ, ಬುದ್ಧಿಜೀವಿಗಳಿದ್ರಿ. ನಿಮ್ಮೆಲ್ಲರೂ ಏನು ಈ ಮಂದಿ ಬಂದಿರಲ್ಲ, ಪ್ರತಿಯೊಂದು ಊರಾಗ ತಮ್ಮ ತಮ್ಮ ಊರಾಗ ಒಂದೊಂದು ಕಾರ್ಯಕ್ರಮ ಹಾಕೊಂಡ್ರೆ ಮತ್ತು ಆ ಕಾರ್ಯಕ್ರಮಕ್ಕೆ ಊರೂರಿಗೆ ಹೋಗ್ಬೇಕು ಅಂತವ್ರು ಹೆಣ್ಮಕ್ಳಿಗೆ ಒಬ್ಬೊಬ್ಬರಿಗೆ, ಗಂಡಸು ಮಕ್ಕಳಿಗೆ ಒಬ್ಬೊಬ್ಬರಿಗೆ ಫಿಕ್ಸ್ ಮಾಡಿದ್ರೆ ಪ್ರತಿಯೊಂದು ಮೂವತ್ತು ಹಳ್ಳಿ ನೀವು ಈ ಕಡೆ ಹೋಗು, ನೀವು ಈ ಕಡೆ ಹೋಗಂದ್ರೆ ಅದು ಎಲ್ಲರಿಗೆ ನಮ್ಮ ಸಂಸೆಟ್ ಒಂದು ಪಾರ್ಕ್ ಸಣ್ಣದು ಪ್ರತಿಯೊಂದು ಇದಕ್ಕೆ ನೀರಿನ ಟ್ಯಾಂಕಿಗಳು ಸಹಿತ ಅದು ಸಣ್ಣದಿದ್ರು ಸಹಿತ ಅದು ಎಲ್ಲ ಕಡೆ ಏನೋ ಪಾಂಪ್ಲೆಟ್ ನೇಚರ್. ಮತ್ತು ಇನ್ನೊಬ್ಬರು ಏನಂದ್ರೆ ನಮ್ಮ ಸಂಸೆಟ್ಟಿ ಅಂತಾರೆ, ಯಾವ ಮನುಷ್ಯ ಮಾಡ್ತಾನಲ್ರಿ ಅವ್ನಿಗೆ ಭಾಳ ಚಲೋ ಐತೆಪ್ಪ ಮಾಡಿದಂದ್ರೆ ಮತ್ತೆ ಉತ್ಸಾಹ ಬರ್ತದೆ.
ಏಳಿಗೆ, ಸರ್ವ ಮಾನವ ಜನಾಂಗದ ಪ್ರಗತಿ, ಸರ್ವ ಮಾನವದ ಎಲ್ಲಾ ರೀತಿಯಲ್ಲಿರ್ತಕ್ಕಂಥ ಒಂದು ಬೆಳವಣಿಗೆ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಹುಟ್ಟಿಕೊಂಡಿರ್ತಕ್ಕಂಥ ತತ್ವ ಸಿದ್ಧಾಂತಗಳು ಅದು ಲಿಂಗಾಯತ ಧರ್ಮದ ತತ್ವ ಸಿದ್ಧಾಂತಗಳು. ಅದಕ್ಕೆ ಅಂತ ಒಂದು ತತ್ವ ಸಿದ್ಧಾಂತಗಳನ್ನು 12ನೇ ಶತಮಾನದಲ್ಲಿ ಶರಣರು ಕೊಟ್ಟು ನಮ್ಗೆ ಕೊಟ್ಟಿದ್ದಷ್ಟೇ ಅಲ್ಲ, ಆ ತತ್ವವನ್ನು ಉಳಿಸ್ಲಿಕ್ಕೆ ಅವರು ಪ್ರಾಣವನ್ನೇ ಕೊಟ್ಟರು. ಆ ಪ್ರಾಣ ಕೊಟ್ಟೆ ಆ ಒಂದು ವಚನ ಸಾಹಿತ್ಯವನ್ನು ನಮಗೆ ಉಳಿಸ್ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಅವ್ರು ಎಂಥ ರೀತಿಯಿಂದ ಹಿಂಸೆ ಪಟ್ಕೊಂಡ್ರು, ಎಷ್ಟು ರಕ್ತ ಚೆಲ್ಲಿದ್ರು, ಎಷ್ಟು ಎಡೆಗೂಟೆಗೊಳಗಾಗಿದ್ರು ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ತಿಳಿಸಲ್ಲ. ಅದನ್ನ ನಾವು ಕೇಳಿದ್ರೆ ಕಣ್ಣಲ್ಲಿ ನೀರು ಬರಲ್ಲ, ರಕ್ತ ಬರ್ತದೆ. ಅಂತ ಒಂದು ಕ್ರಾಂತಿ ಆ ಒಂದು ಮಾನವನ ಬೆಳವಣಿಗೆಗಾಗಿ ಶರಣರು ಉಳಿಸಿದ್ರು. ಅದಕ್ಕಾಗಿ ಅವರು ಶರಣರು ಎಷ್ಟು ದುಡಿದ್ರು ಅಂದ್ರೆ, ಇವತ್ತು ನಾವೆಲ್ಲರೂ ಒಂದು ದುಡ್ದಿದ್ದು ಹಂಚ್ಕೊಳ್ಳಿಕ್ ನಾವಿಲ್ಲಿ ಸೇರಿವ್ರಿ. ಶರಣರು ಹೇಳ್ತಾರೆ ಏನಂತಂದ್ರೆ, ಅಯ್ಯ ದಾಸೋಹ ಮಾಡುವನಲ್ಲದೆ ಸಮಯವನ್ನ ಅರಿಯ ಅಂತಾರ ಬಸವಣ್ಣನವರು. ನಾನು ದಾಸೋಹ ಮಾಡ್ತೀನಿ, ಆದ್ರೆ ಸಮಯ ನೋಡಂಗಿಲ್ಲ ಅಂತ. ಅಂದ್ರೆ ನಾವು ಪೂರ್ಣ ಎಷ್ಟು 24x7, 24x7 360 days ಹಗಲು ರಾತ್ರಿ ಅವ್ರು ದುಡಿತಿದ್ರಂತ. ಹೆಂಗ್ ದುಡಿತಿದ್ರಂದ್ರ ದಾಸೋಹ ಮಾಡೋದಂದ್ರ ಬರೀ ಅನ್ನ ದಾಸೋಹ ಅಷ್ಟೇ ಅಲ್ಲ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಏನೇನ್ ಕೊರತೆ ಅದನ್ನು ಸಮಾಜದಲ್ಲಿ ಅದನ್ನು ಪೂರೈಸ್ಲಿಕ್ಕೆ, ಅದನ್ನು ತುಂಬಲಿಕ್ಕೆ ಬಸವಣ್ಣನವರು ದುಡಿತಿದ್ರಂತ. ಅದಕ್ಕ ಅವ್ರು ಬರೀತಾರೆ ಅವ್ರ ಜೀವನ ಚರಿತ್ರೆಯಲ್ಲಿ, ಬಸವಣ್ಣನವರು ರಾತ್ರಿ ನಿದ್ದೆ ಮಾಡ್ತಿದ್ರು. ಯಾರ ಸಲುವಾಗಿ ನಿದ್ದೆ ಮಾಡ್ತಿದ್ರು ಅಂದ್ರೆ, ಬೆಳಗ್ಗೆ ಎದ್ದು ನಾ ಜನಾಂಗಕ್ಕ ಯಾವ ರೀತಿಯಾಗಿ ಸೇವೆ ಮಾಡಿ ಆ ಸೇವೆ ಕಡೆ ಇನ್ನು ಶಕ್ತಿ ಬರ್ಲಿ ಅಂತ ತಿಳ್ಕೊಂಡು ರಾತ್ರಿ ಜಪ ಮಾಡ್ತಿದ್ರಂತ, ನಿದ್ದೆ ಮಾಡ್ತಿದ್ರಂತ. ಯಾಕೆ ಪ್ರಸಾದ ಮಾಡ್ತಿದ್ರು ಬಸವಣ್ಣವ್ರಂದ್ರೆ, ನಾನು ಜನಾಂಗಕ್ಕಾಗಿ ಯಾವ ರೀತಿಯಾಗಿ ದುಡಿಲಿ, ಯಾವ ರೀತಿಯಾಗಿ ಸೇವೆ ಸಲ್ಲಿಸ್ಲಿ, ಆ ಶಕ್ತಿ ಬರ್ಲಿ ಅಂತ ಪ್ರಸಾದ ಮಾಡ್ತಿದ್ರಂತ. ಹೀಗೆ ಹಗಲು ರಾತ್ರಿ ಬಸವಣ್ಣನವರ ಆದಿಯಾಗಿ ಶರಣರು ಎಲ್ಲರೂ ಈ ಒಂದು ಮಾನವನ ಬೆಳವಣಿಗೆಗಾಗಿ ಅವರಲ್ಲಿ ದುಡಿದಿದ್ದಾರೆ. ಅದಕ್ಕೆ ಶರಣರ ಒಂದು ಸಿದ್ಧಾಂತ ಅದರಿ. ಏನ್ ಸಿದ್ಧಾಂತ ಅಂತಂದ್ರೆ, ಅವ್ರು ಎಂದೂ ಕೂಡ ಸ್ವಯಂ ಉನ್ನತಿಗಾಗಿ, ವ್ಯಕ್ತಿಯ ಬೆಳವಣಿಗೆಗಾಗಿ ಅವ್ರು ಎಂದೂ ಕೂಡ ಮಹತ್ವ ಕೊಟ್ಟಿಲ್ರಿ. ವೈಯಕ್ತಿಕವಾಗಿ ಬಾಳೋದು ಬಾಳಲ್ಲ, ಅದು ಪರಿಪೂರ್ಣ ಬಾಳ ಯಾವುದು ಅಂದ್ರೆ ವೈಯಕ್ತಿಕ ಬೆಳವಣಿಗೆ ಜೊತೆಗೆ ಅದು ಸಮಾಜದ ಬೆಳವಣಿಗೆ ಆಗ್ಬೇಕು ಅಂತ ತಿಳ್ಕೊಂಡು ಶರಣರು ಆ ಸಿದ್ಧಾಂತವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅಂತ ಒಂದು ಬೆಳವಣಿಗೆಯಲ್ಲಿ ಯಾರ್ಯಾರು ಏನೇನೋ ಅಂತಿರ್ತಾರೆ. ಆ ಶರಣರಿಗೂ ಅಂದ್ರು, ಶರಣರಿಗೇನ್ ಬಿಡ್ತಾರೇನು? ಅದಕ್ಕೆ ಬಸವಣ್ಣನವ್ರು ಹೇಳ್ತಾರೆ ಏನಂದ್ರೆ, ಉದಯದ ಮಾಗಿಯ ಬಿಸಿಲು ಅಂಗಕ್ಕೆ ಹಿತವಾಯಿತು. ಮುಂಜಾನೆ ಬಿಸಿಲು ಅಂಗಕ್ಕೆ ಹಿತ ಅಂತ್ರಿ. ಅದೇ ಮಧ್ಯಾಹ್ನದ ಬಿಸಿಲು ಅಂಗಕ್ಕೆ ಕರಕಠಿಣವಾಯಿತಯ್ಯ. ಮಧ್ಯಾಹ್ನ ಬಿಸಿಲು ಎಷ್ಟು ಛತ್ರಿ ಹಿಡ್ಕೋತೇವೆ ನೋಡ್ರಿ. ಹಾಗೇನೆ ಮೊದಲಲ್ಲಿ ಲಿಂಗ ಭಕ್ತಿ ಹಿತವಾಯಿತು. ಲಿಂಗ ಭಕ್ತಿ ಅಂದ್ರೆ ನಾವು ಲಿಂಗ ಪೂಜೆ ಮಾಡೋದು, ವೈಯಕ್ತಿಕವಾಗಿ ನಾವು ಆನಂದ ಪಡೋದು, ವಚನ ಓದೋದು ಬಹಳ ಹಿತ ಅನ್ನಿಸ್ತದೆ ನಮಗೆ. ಅದೇ ಏನಂದ್ರೆ ಕಡೆಯಲ್ಲಿ ಜಂಗಮ ಭಕ್ತಿ ಕರ ಕಠಿಣವಾಯಿತು ನೋಡ. ಜಂಗಮ ಭಕ್ತಿ ಅಂದ್ರೆ ಸಮಾಜ ಸೇವೆ. ಈಗ ನಮ್ಮ ಅಕ್ಕೋರ್ ಹೇಳಿದ್ರು ನೋಡಿ, ಉಷಾ ಅಕ್ಕೋರ್ ಏನಂದ್ರೆ, ನಾನು ಚಂದ ಮಾಡ್ಲಿಕ್ಕೆ ಹಚ್ಚಬೇಡ್ರಿಪ್ಪ. ಅವ್ರು ಬಹಳ ದಿನ ಅವ್ರು ಬೆಂಗಳೂರಿಗೆ ಉಳ್ದಾರಿ, ಬರ್ಲಕ್ ತಯಾರಿದ್ದಿಲ್ಲ. ಯಾಕಂದ್ರೆ ಬರೋಣ ಮತ್ ಮನಿ ಅಕ್ಕೋರ್ ಚಂದಾಕ್ ಹೋಯ್ತಾರ ಅಂತ ಹೋಗಂತಾರ ಅಂತ ತಿಳ್ಕೊಂಡು. ಅದು ಬಹಳ ಕಠಿಣ ಅದ. ಯಾಕೆ ಯಾರ ಕಡೆಯಿಂದ ಏನೇನು ಅನ್ಸ್ಕೋಬೇಕಾಯ್ತು, ಅದು 4 ವರ್ಷ ಆಗಿಲ್ಲ, ಮತ್ ಈಗ ಮಾಡ್ಬೇಕಂದ್ರೆ ಏನೇನ್ ಅನ್ಸ್ಕೋಬೇಕು ಅಂತ ಅವ್ರಿಗೆ ಎಲ್ಲರಿಗೂ ಚಿಂತೆ ಆಗಿತ್ರಿ. ಆದ್ರೆ ಒಂದ್ ಹೆಜ್ಜೆ ಅವ್ರು ಇಟ್ಟುರಿ, ಜನ ಹಿಂಗ್ ಸ್ವಾಗತ ಮಾಡ್ತಂದ್ರೆ ನಿಮಗ ಕುಂಕುಮ ಹಚ್ಚಿ ವಿಭೂತಿ ಹಚ್ಚಿ ಸ್ವಾಗತ ಮಾಡಿ 1000 ಕೊಡೋರು 2000 ಕೊಟ್ರು. ಅವಾಗ ನಿಮ್ಗೆ ಅನಿಸ್ತ್ರಿ ಏನಂದ್ರ ಬಸವಣ್ಣವ್ರ ಆಶೀರ್ವಾದ ಎಷ್ಟದಪ್ಪ ಅಂತ ತಿಳ್ಕೊಂಡು. ಮೊದಲು ಕಷ್ಟ ಕೊಟ್ಟು ನೋಡ್ತಾರ್ರಿ ಬಸವಣ್ಣವ್ರು. ಅದಕ್ಕ ಕೂಡಲ ಸಂಗಮ ದೇವ ಅವರ ಬರ್ಲನಾಗಿ ವರ್ಲನಯ್ಯ ಅಂತ. ಅದು ಜಂಗಮ ಸೇವೆ ಅಂದ್ರೆ ಸಮಾಜ ಸೇವೆ ಬಹಳ ಕಠಿಣದ. ಆದ್ರೂ ಕೂಡ ಬಸವಣ್ಣನವರು ಎದಕ್ ಮಹತ್ವ ಕೊಡ್ತಾರಂದ್ರ ಎಡದ ಕೈಯಲ್ಲಿ ಲಿಂಗ ಪೂಜೆ, ಬಲದ ಕೈಯಲ್ಲಿ ಜಂಗಮ ಸೇವೆ. ಎಡದ ಕೈಯಲ್ಲಿ ಲಿಂಗ ಪೂಜೆ ಮಾಡ್ತಿ, ಬಲದ ಕೈಯಲ್ಲಿ ಜಂಗಮ ಸೇವೆ ಮಾಡ್ತಿ. ಒಂದ್ ವೇಳೆ ಬಲದ ಕೈಯಿಂದ ಸಮಾಜ ಸೇವೆ ನೀ ಮಾಡ್ಲಿಲ್ಲ ಅಂದ್ರೆ ಈ ಎಡದ ಕೈ ಲಿಂಗ ಪೂಜೆ ನಿನ್ ಫಲ ಕೊಡಲ್ಲ, ನಿನ್ ಇಷ್ಟಾರ್ಥ ಸಿದ್ಧಿ ಮಾಡಲ್ಲ. ಯಾವಾಗ ನಿನ್ಗೆ ಆಶೀರ್ವಾದ ಮಾಡ್ತದೆ ಈ ಲಿಂಗದ ಕೈ ಅಂದ್ರೆ ಈ ಜಂಗಮದ ಸೇವೆ ಮಾಡಿದಾಗ ಅದು ಆಶೀರ್ವಾದ ಆಗ್ತದಂತ ಗುರು ಬಸವಣ್ಣನವರು ಹೇಳಿದ್ದಾರೆ. ಅದಕ್ಕೆ ಅವರು ದಾಸೋಹ ಕೊಟ್ಟವ್ರಿ, ಎಲ್ಲ ರೀತಿ ದಾಸೋಹ, ತನು ದಾಸೋಹ, ಮನ ದಾಸೋಹ, ಎಲ್ಲ ದಾಸೋಹದರಿ. ಬಸವಣ್ಣನವರು ಹೇಳ್ತಾರ, ನಾನು ನನ್ನ ತನು ಮನ ಧನ ದಾಸೋಹ ಕೇಳಲಲ್ಲದೆ ಬಡವನಾದನಯ್ಯ, ನನಗೆ ಯಾರು ಕೇಳಕ್ಕಿಲ್ಲ, ಅದಕ್ಕೆ ನಾ ಬಡವಾದೆ ಅಂತಾರ. ಅಂದ್ರೆ ನಮ್ಮ ತನು ಮನ ಧನ ಭಾವ ಎಲ್ಲವೂ ಕೂಡ ದಾಸೋಹ ಮಾಡ್ಬೇಕು ಅಂತ ಗುರು ಬಸವಣ್ಣನವರು ಹೇಳಿದ್ದಾರೆ. ಅದಕ್ಕ ಬಸವಣ್ಣನವರು ಹೇಳಿದ ತತ್ವ ಸಿದ್ಧಾಂತದ ಅಡಿಯಲ್ಲಿನೇ ಈ ಒಂದು ಬಸವ ಸೇವಾ ಪ್ರತಿಷ್ಠಾನ ಸೇವೆಯೇ ಶ್ರೇಷ್ಠ ಜೀವನ ಅಂತ ಅಲ್ಲಿ ಮಾಡ್ಲಿಕ್ಕೆ ಸನ್ನದ್ಧವಾಗಿ 2002ರಲ್ಲಿ ಅದು ಸ್ಥಾಪನೆಗೊಂಡು ಅಲ್ಲಿನಿಂದ ಇಲ್ಲಿವರೆಗೆ ನಿರಂತರವಾಗಿ ಬಸವ ತತ್ವದ ಒಂದು ಬೆಳವಣಿಗೆಗಾಗಿ ಧ್ಯೇಯೋದ್ದೇಶ ಇಟ್ಕೊಂಡು ಆ ಒಂದು ಕಾರ್ಯವನ್ನು ಮಾಡ್ಕೋತ ವಾರ ತಿಂಗಳ ಕಾರ್ಯಕ್ರಮ ಮಾಡ್ಕೋತ ಬಂದು ಅದ್ರ ಕಿರೀಟ ಪ್ರಾಯ ಯಾವುದು ಅಂತಂದ್ರೆ ವಚನ ವಿಜಯೋತ್ಸವ. ಅದಕ್ಕ ಇಡೀ ಜಗತ್ತಿನ ಒಂದು ದೃಷ್ಟಿ, ಜಗತ್ತಿನ ಗಮನ ಸೆಳೀತಕ್ಕಂಥದ್ದು ಯಾವುದು ಅಂತಂದ್ರೆ ವಚನ ವಿಜಯೋತ್ಸವ ಕಾರ್ಯಕ್ರಮ. ಆ ಒಂದು ವಚನ ವಿಜಯೋತ್ಸವ ತಾವೆಲ್ಲರೂ ಕೂಡ ಬಹಳ ಭವ್ಯವಾಗಿ ಮಾಡಿದ್ರಿ. ಅದು 4 ವರ್ಷ ಕೋವಿಡ್ ಮತ್ತಿತರ ಕಾರಣದಿಂದ ನಿಂತು ಹೋಗಿತ್ತು. ಈ ಸಲ ಇಷ್ಟೊಂದು ಎಲ್ಲರಿಗೂ ನಿರೀಕ್ಷೆ ಮೀರಿ ಕನಸು ಮನಸ್ಸಿನಾಗೂ ಕೂಡ ನೆನೆಸಲಾರ್ದಂಗ ಈ ಒಂದು ವಚನ ವಿಜಯೋತ್ಸವ ನೆರವೇರಿತ್ತು ಅಂತಂದ್ರೆ ಅದು ನಮ್ಮ ನಿಮ್ಮ ಒಂದು ಸಾಧನೆ ಅಲ್ಲ, ಅದು ಬಸವಣ್ಣನವರ ಆಶೀರ್ವಾದ ಅಂತ ನಮಗೆಲ್ಲರಿಗೂ ಕೂಡ ಅಲ್ಲಿ ಕಂಡು ಬಂದಿದೆ. ಪ್ರತಿಯೊಬ್ಬ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆ.